Let's test. ಈಗ ಟೆಸ್ಟ್ ಮಾಡೋಣ. ಬೇಕೋ ಬೇಡವಾ? ಬೇಕೋ ಬೇಡವೋ? ಬೇಕು. ಸರಿ ತಪ್ಪು ಹೇಳ್ಬೇಕು ನನಗೆ. ಯಾವ್ದು ಸರಿ ಯಾವ್ದು ತಪ್ಪು ಅಷ್ಟೇ. ಓಕೆ, ಸರಿನಾ ತಪ್ಪ ಅಷ್ಟೇ ನನ್ನ ಪ್ರಶ್ನೆಗೆ ಉತ್ತರ. ಕ್ವಶನ್ ನಂಬರ್ 1, ವ್ಯಾಯಾಮ ಸರಿನಾ ನಿದ್ರೆ ಸರಿನಾ? ಜೋರಾಗಿ, ಪಕ್ಕ. Question number 2, reading browsing. Reading, confidence. Number 3, TV ನೋಡೋದು ಮಜಾನ ಸರಿನಾ, ಹೋಮ್ವರ್ಕ್ ಮಾಡೋದು ಸರಿನಾ? ಡೂಯಿಂಗ್ ಹೋಮ್ವರ್ಕ್ ಸರಿ. ರಾ ಫುಡ್ ತಿನ್ನೋದು ಸರಿನಾ, ಜಂಕ್ ಫುಡ್ ಅಥವಾ ರಾ ಫುಡ್ ತಿನ್ನೋದು ಸರಿನಾ? ರಾ ಫುಡ್, ಹಣ್ಣು ಹಂಪಲು ಎಲ್ಲ ತಿನ್ನಬೇಕು. ನೀವು ನರ್ಸಿಂಗ್ ಹುಡುಗರು, ಗ್ಯಾಸ್ಟ್ರೋ ಎಲ್ಲ ಚೆನ್ನಾಗಿರ್ಬೇಕು ಅಂದರೆ ರಾ ಫುಡ್ ತಿನ್ನಬೇಕು, ಸರಿ. ಟೈಮ್ ಪಾಸ್ ಮಾಡೋದು ಸರಿನಾ, ಟೈಮ್ ಯೂಸ್ ಮಾಡೋದು ಸರಿನಾ? Time use. ಎಲ್ಲ ಹುಡುಗರು ಒಳ್ಳೆ ಹುಡುಗರೇ ಇದ್ದಾರಲ್ಲ ಸರ್, ಎಲ್ಲರೂ ಎಷ್ಟು ಕರೆಕ್ಟಾಗಿ ಉತ್ತರ ಕೊಡ್ತಾ ಇದ್ದಾರೆ, ಸರಿ. ಲಾಸ್ಟ್ ಫಾಸ್ಟಾಗಿ ಹೇಳ್ಬಿಡ್ಬೇಕು ನೀವೇ. ಯಾವ್ದು ಸರಿ? Number 2, number 3 homework, number 4 raw food, time use. ಇಷ್ಟೆಲ್ಲ ಗೊತ್ತಿದ್ರೂ ನೀವು ಸಾಧನೆ ಮಾಡೋಕ್ಕೆ ಆಗ್ತಾ ಇಲ್ಲ. ಎಲ್ಲ ಸರಿ ಗೊತ್ತು ನಿಮಗೆ, ಒಬ್ರು ತಪ್ಪು ಉತ್ತರ ಕೊಟ್ಟಿಲ್ಲ, ಆದರೆ ಸಾಧನೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲಲ್ಲ. ನಿಮ್ಮ ಬಡತನ, ಕನ್ನಡ ಮೀಡಿಯಂ, ಹಳ್ಳಿ, ಪೋಷಕರು, ಶಿಕ್ಷಕರು, ಸ್ನೇಹಿತರು, ಮನೆ, ಇವ್ಯಾವುದು ರೀಸನ್ ಅಲ್ಲ. ಅವನು ಮರ್ತು ಬಿಡ್ರಿ, ಅವು ರೀಸನ್ ಅಂತ ಹೇಳ್ತಾ ಇದ್ರೆ ಬಿಟ್ಬಿಡ್ರಿ, ಒಪ್ಕೋತೀರಾ? ಇವ್ಯಾವುದು ರೀಸನ್ ಅಲ್ಲ. ಮತ್ತೆ ಯಾಕೆ ಸಾಧಿಸ್ಕ ಆಗ್ತಾ ಇಲ್ಲ? ಆದರೂ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಹಂಗಾದ್ರೆ. ಅಂದ್ರೆ you all know, ಸರಿ ಯಾವುದು ಎಲ್ಲರಿಗೂ ಗೊತ್ತು, ಬಡತನ ಗಿಡತನ ರೀಸನ್ ಎಲ್ಲ ಗೊತ್ತು, ಅಚೀವ್ಮೆಂಟ್ ಮಾಡ್ರಿ ಅಂದ್ರೆ ಆಗ್ತಾ ಇಲ್ಲ ಅಂದ್ರೆ there is a problem. ಈ ಪ್ರಾಬ್ಲಮ್ ಯಾವುದು ಅಂತ ಹುಡ್ಕೊಂಡು ಹೋಗೋಣ. Where is that problem? ಆ ಸಮಸ್ಯೆ ನಿಮ್ಮೊಳಗೆ ಇರಬೇಕಲ್ಲ. ಈಗ ನನಗೆ ಸೇಮ್ ಉತ್ತರ ಕೊಡಬೇಕು, ಇನ್ನೂ ಜೋರಾಗಿ ಉತ್ತರ ಕೊಡಬೇಕು. ಯಾವ್ದು ನಿಮಗೆ ಖುಷಿ ಕೊಡುತ್ತೆ ಅಂತ. ಅವಾಗ ಏನು ಕೇಳಿದ್ ನಾನು? ಯಾವುದು ಸರಿ? ನಾವು ಯಾವುದನ್ನು ಕೇಳ್ತಾ ಇದ್ದೀನಿ? ಖುಷಿ ಅಂತ. ಟ್ರುತ್ತಾಗಿ ಎದೆ ಮುಟ್ಕೊಂಡು ಹೇಳ್ಬೇಕು, ಸುಳ್ಗಿಳ್ ಹೇಳ್ಬಾರ್ದು. ಯಾವ್ದು ಖುಷಿ ಕೊಡುತ್ತೆ? ಕ್ವಶನ್ ನಂಬರ್ 1, ಜೋರಾಗಿ. ನಿದ್ರೆ. ನಂಬರ್ 2, ಯಾವ್ದು ಖುಷಿ ಕೊಡುತ್ತೆ? ಬ್ರೌಸಿಂಗ್ ಖುಷಿ ಕೊಡುತ್ತೆ. ನಂಬರ್ 3, ವಾಚಿಂಗ್ ಟಿವಿ ಖುಷಿ ಕೊಡುತ್ತೆ. ನಂಬರ್ 4, ಪಾನಿಪುರಿ ಗೋಬಿ ಮಂಚೂರಿ ಮಜಾ ಕೊಡುತ್ತೆ. ನಂಬರ್ 5, ಟೈಮ್ ಪಾಸ್ ಮಜಾ ಕೊಡುತ್ತೆ. ನೀವೇ ಇದ್ದೀರಿ, ರಾಜಕಾರಣಿಗಳಿಗಿಂತ ಒಂದು ಸ್ಟೆಪ್ ಮುಂದೋಗ್ಬಿಟ್ರಿ ನೀವು. ಅವರಾದ್ರೂ ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಬರೋಕ್ಕೆ ಒಂದು ತಿಂಗಳು ತಗೋತಾರೆ. ನೀವು 5 ನಿಮಿಷದಿಂದ ಯಾವುದು ಸರಿ ಅಂದ್ರೆ ಇದೆಲ್ಲ ಸರಿ ಅಂದ್ರಿ, ಈಗ ಯಾವುದು ಮಜಾ ಅಂದ್ರೆ ಆಪೋಸಿಟ್ ಎಲ್ಲ ಮಜಾ ಹೇಳ್ತಾ ಇದ್ದೀರಾ. Success and failure depends here, ಇಲ್ಲೇ ಇರೋದು. Look here, ಸರಿ ಅನ್ನೋದೆಲ್ಲ ನಿಮಗೆ ನೋವು ಕೊಡ್ತಾ ಇದೆ, ಪೇಯ್ನ್. ತಪ್ಪನ್ನೋದೆಲ್ಲ ಮಜಾ ಕೊಡ್ತಾ ಇದೆ, ಮಜಾ ಕೊಡೋದೆಲ್ಲ ತಪ್ಪಿದಾವೆ, ಅದನ್ನೇ ಮಾಡ್ತಾ ಉಳ್ಕೊಂಡಿದೀವಿ. ಇಲ್ಲೇ ಸೋಲ್ತಾ ಇರೋದು ಇನ್ನೇನಲ್ಲ. ಸಿಂಪ್ಲಿ ನೋಡ್ರಿ, ಎಮೋಷ್ನಲ್ ಕೋಶಂಟ್, ಇಂಟೆಲಿಜೆಂಟ್ ಕೋಶಂಟ್. ನೀವು ನಂಬ್ತಿರೋ ಬಿಡ್ತಿರೋ, ನನಗಿಂತ ತುಂಬ ಹುಡುಗರು ರ್ಯಾಂಕ್ ಹೋಲ್ಡರ್ಸ್ ಇದ್ದಾರೆ. ನಾನು ಪ್ರೊಫೆಸರ್ ಆದಾಗ ನಾನು ಜಸ್ಟ್ MA ಒಂದು ಸೆಟ್ ಎಕ್ಸಾಮ್ ಪಾಸ್ ಮಾಡಿದ್ದೀನಿ ಅಷ್ಟೇ. ನನ್ನ ಕಾಂಪಿಟೀಟರ್ 1000 ಜನ ಡಾಕ್ಟರೇಟ್ಗಳಿದ್ದಾರೆ, PhD. ಅವರೆಲ್ಲ PhD holders. ನಾನೊಬ್ಬ ಆರ್ಡಿನರಿ ಮಂಜುನಾಥ್, ಅವರನ್ನು ಬೀಟ್ ಮಾಡ್ಕೊಂಡು ಪ್ರೊಫೆಸರ್ ಆಗ್ತೀನಿ ಅಂದರೆ ನಿಮ್ಮ ಇಂಟೆಲಿಜೆಂಟ್ ಕೋಶಂಟ್ ಕೆಲಸ ಮಾಡಲ್ಲ. ನಿಮ್ಮ ಪವರ್ ಇರೋದೇ ಎಮೋಷ್ನಲ್ ಕೋಶಂಟಲ್ಲಿ. ಭಾವನೆಗಳು ಬೇಕು, ಎಮೋಷ್ನಲಿ ಸ್ಟ್ರಾಂಗ್ ಇರಬೇಕು. ಇದು ನಂಬ್ತಿರೋ ಬಿಡ್ತಿರೋ, ಲುಕ್ here, ಸರಿ ಇರೋದನ್ನೆಲ್ಲ ಮಜಾ ಮಾಡಬೇಕು, ತಪ್ಪಿರೋದನ್ನೆಲ್ಲ ನೋವು ಪಡಬೇಕು, ಅವಾಗ ಗೆಲ್ತೀರಾ. ಇದಕ್ಕೆ ಒಂದು ಟ್ರೂ ಸೈಕಾಲಜಿ ಫಾರ್ಮುಲಾ ಇದೆ, that is subconscious mind ಅಂತ ಕರಿತೀವಿ. ನೀವೇನ್ ಸರಿ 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 ಉತ್ತರ ಕೊಟ್ರಿ, that is conscious mind. ಇದು ಕೆಲಸ ಮಾಡೋದು ಇಷ್ಟೇ. ಯಾವುದು ನೀವು ಮಜಾ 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 ಅಂದ್ರಿ, ಅದಷ್ಟು ಸಬ್ಕಾನ್ಷಿಯಸ್ ಮೈಂಡ್, ಅದು ಇಷ್ಟು ಕೆಲಸ ಮಾಡುತ್ತೆ. ಮನುಷ್ಯನ ಮೈಂಡ್ ಸರಿ ಇರೋದನ್ನ ಕೆಲಸ ಮಾಡಲ್ಲ, ಖುಷಿ ಕೊಡೋದನ್ನ ಕೆಲಸ ಮಾಡತ್ತೆ. ನೀವು ಯಾಕೆ 7 ಗಂಟೆ ಆದರೂ ಎದ್ದೇಳ್ತಾ ಇಲ್ಲ ಅಂದರೆ ನಿಮಗೆ ಗೊತ್ತು 5 ಗಂಟೆಗೆ ಹೇಳೋದು ಸರಿ, ಬಟ್ ಖುಷಿ ಯಾವ್ದು ಕೊಡ್ತಾ ಇದೆ? ನಿದ್ರೆ. ಸೊ ನಿದ್ದೆನ್ ಮಾಡುತ್ತದು. ಇಲ್ಲಿ ಇಷ್ಟೇ ಕಲಿಬೇಕಾಗಿರೋದು, ಯಾವುದು ನಿಮಗೆ ಖುಷಿ ಕೊಡುತ್ತೋ ಅದನ್ನ ಸರಿಯಾಗಿ ತಿಳ್ಕೋಬೇಕು. ವ್ಯಾಯಾಮ ಸರಿ, ಇದನ್ನೇ ಖುಷಿ ಪಡ್ಬೇಕು ನೀವು, ಇದನ್ನಲ್ಲ. ನಾನು ಹೇಳ್ದ್ನಲ್ಲ, ಈಗ I am 40+ age, ನಿಮ್ಮ ಎದುರಿಗೆ ಬಂದು ನಿಂತ್ಕೊಂಡು ಇಷ್ಟು ಕಾನ್ಫಿಡೆನ್ಸಲ್ಲಿ ಹಾರಾಡ್ತೀನಿ ಅಂತ ಅಂದರೆ ನಾನು ವ್ಯಾಯಾಮ ಮಾಡ್ತೀನಿ, I enjoy that. ಹಾಗಾಗಿ ವ್ಯಾಯಾಮವನ್ನು ಖುಷಿ ಪಟ್ಟೆ. ನಂಬರ್ 2, ರೀಡಿಂಗನ್ನು ಖುಷಿ ಪಟ್ಟೆ. ದಿನಕ್ಕೆ 6-6 ಗಂಟೆ ಓದ್ತೀವಿ, ಹಾಗಾಗಿ ಗರುಡದ ಲೈಫೆಲ್ಲ ಸ್ಟಡಿ ಮಾಡ್ಕೊಂಬರಕ್ಕೆ ರೆಡಿ ಆಗ್ತೀವಿ. ನಂಬರ್ 3, TV ನೋಡಲ್ಲ, ವರ್ಕ್ ಮಾಡ್ತೀವಿ. ನಂಬರ್ 4, ರಾ ಫುಡ್ ತಿಂತೀವಿ. ನಮ್ಮ ಕಾರಲ್ಲಿ ಬಂದರೆ ನಿಮಗೆ ಕೋಲಾ, ಪೆಪ್ಸಿ, ಅದು ಇದು ಬಿಸ್ಕೆಟ್ಟು, ಚಿಪ್ಸ್ ಸಿಗಲ್ಲ, ಬರೀ ಹಣ್ಣಿನ ಡಬ್ಬಗಳು ಸಿಗ್ತಾವೆ, ಫ್ರೂಟ್ಸ್ ಓನ್ಲಿ.
ಹಂಗಾಗಿನೇ ಈ ಏಜಲ್ಲಿ ನಿಮ್ಗಿಂತ ಸ್ವಲ್ಪ ಶೈನಿಂಗ್ ಆಗಿ ಕಾಣ್ತಾ ಇರ್ತೀವಿ ನಾವು. Eating raw food, this is important. And then time pass ಮಾಡಲ್ಲ. 11:30 ಅಂದರೆ ಇವತ್ತು ಅಬ್ಸರ್ವ್ ಮಾಡಿರ್ಬೋದು, ಶಾರ್ಪ್ 11:30ಗೆ ನಮ್ಮ ಕಾರ್ ಅಲ್ಲಿ ಲ್ಯಾಂಡ್ ಆಗತ್ತೆ. ಈಗ 2:30 ಅಂದರೆ 2:30ಗೆ ಶಾರ್ಪ್ ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ತೀವಿ. Time minute by minute schedule ಮಾಡ್ಕೊಂಡು ವರ್ಕ್ ಮಾಡ್ತೀವಿ. ಇದು ಬರೀ CM ಮಾಡಬೇಕು ಅಂತಲ್ಲ, ನೀವು ಮಾಡ್ಕೋಬೇಕು, ಆವಾಗ ಸಕ್ಸಸ್ ಕಾಣ್ತೀರಾ.